ಕೊರ ಚಿತ್ರದ ಒಂದು ಪ್ರೆಸ್ ಮೀಟು ಮತ್ತು ನನ್ನ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಹಾಗೂ ನನ್ನ ನೆಚ್ಚಿನ ಗುರುಗಳಾದ ಆನಂದ್ ಗುರುಜಿಯವರು, ಸಿದ್ದರಾಜ ಸ್ವಾಮಿಗಳು, ನಮ್ಮ ಪ್ರೊಡ್ಯೂಸರ್ ಅಧ್ಯಕ್ಷರು ನಮ್ಮ ಬಾಮ ಹರೀಶ್ ಅವರು ಬರ್ಬೇಕಾಯ್ತು ಬಂದಿಲ್ಲ, ಬಂಕರ್ ಅವರು, ಮತ್ತು ನಮ್ಮ ಕೋ ಪ್ರೊಡ್ಯೂಸರ್ ಪಿ ಚಲುವರಾಜ್ ಅವರು, ನನ್ನ ಗುರುಗಳು ವಿ ಲೋಕೇಶ್ವರನ್ ಅವರು, ಮತ್ತು ನಮ್ಮ ಸ್ನೇಹಿತರಾದಂಥ ಸಂಜಯ್ ಗೌಡರು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಿನಿಮಾದ ಎಲ್ಲ ಆರ್ಟಿಸ್ಟು, ಮತ್ತು ಒಂದಷ್ಟು ಎಲ್ಲ ನನ್ನ ಪ್ರೀತಿಯ ಅಂಬೇಡ್ಕರ್ ಸೇನೆ ಎಲ್ಲ ರಾಜ್ಯದ ಮುಖಂಡರು, ಮತ್ತು ಎಲ್ಲ ಒಂದಷ್ಟು ನಾಯಕರುಗಳು ಬಂದಿದ್ದಾರೆ. ಮತ್ತು ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಮನಸ್ಫೂರ್ವಕ ಅಭಿನಂದನೆ ಸಲ್ಲಿಸ್ತಾ ಈಗ ಸಿನಿಮಾ ಬಗ್ಗೆ ಒಂದು ಮಾತಾಡ್ತೀನಿ ಮೇಡಮ್. ಕೋರ ನಿಜವಾಗ್ಲೂ ಇವತ್ತು ಈ ಕೋರ ಸಿನಿಮಾದ ಹಾಡು ಒಂದು ಅದ್ಭುತ ಮೂಡ್ ಬಂದಿದೆ. ಇದಕ್ಕೆ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಇಲ್ಲೇ ಕುಂತಾರೆ. ಯಾಕಂತ ಹೇಳಿದ್ರೆ ಒಂದು ಸಿನಿಮಾಗೆ ಸಾಹಿತ್ಯ ಬರೆದ ಅಷ್ಟು ಈಸಿ ಅಲ್ಲ. ನಾನು ಅವ್ರನ್ನ ಕರೆಸ್ಕೊಂಡು ಕೆಲವೊಂದು ಸಂದರ್ಭ ಹೇಳಿದಾಗ ಈ ಸಾಂಗ್ ಬರೋಣ ಅಂತ ಹೇಳಿದಾಗ ಅವತ್ತೇ ಸಿಕ್ಕಿದ್ದು ಮೆಜೆಸ್ಟಿಕ್ ಕಾಣಿಸ್ಕೊಟ್ಲ ಹತ್ರ ಸಿಕ್ಕಿದ್ರು. ಎದುರುಗಡೆ ಆಪೋಸಿಟ್ ಇನ್ನೊಂದು ಹೋಟ್ಲಿತ್ತು, ಆ ರೂಮಲ್ಲಿ ಕೂತ್ಕೊಂಡು ನಮ್ಮ ಹೇಮಂತ್ ಒಂದು ಇದೆಲ್ಲ ತಂದಿದ್ರು ಮ್ಯೂಸಿಕ್ದು ತಂದ್ಬಿಟ್ಟು ಜಸ್ಟ್ ಒಂದು 10 ಮಿನಿಟ್ಸ್ ಆಯ್ತು ಅಷ್ಟೇ. ಆ ಟ್ಯೂನ್ಗೆ ಆ ಪದಗಳನ್ನ ಜೋಡಿಸಿದ್ರಲ್ಲ, ನಿಜ ನಾನು ಅವ್ರ ಪಾದಕ್ಕೆ ನಮಸ್ಕಾರ ಸಲ್ಲಿಸ್ತೇನೆ. ಹೆಂಗೆ ಮಾಡಿದ್ರು ಅಂತ ಹೇಳಿದ್ರೆ, ಬಾನಿನಿಂದ ಬರಲಿ ಕಿರಣ, ಕಾಡಿನಲ್ಲಿ ಕಾಣದ ಕದನ, ಆದಿವಾಸಿ ಅಂಗಳದಲ್ಲಿ ಕಣ್ಣೀರ ಕಾಲುವೆ ನೀನ ಅಂತ ನಿಜವಾಗ್ಲೂ ತುಂಬಾ ಆಪ್ಟಾಗಿ ಬರೆದ್ರು. ಸೊ ಹಾಗಾಗಿ ಇವತ್ತು ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು, ನಮ್ಮ ಮ್ಯೂಸಿಕ್ ಹೇಮಂತ್ ಅವರು, ಇದಕ್ಕೆ ಧ್ವನಿ ಕೊಟ್ಟಂತ ನಮ್ಮ ರವಿ ಸರ್ಗೂರ್ ಸಾಹೇಬರು ಇಲ್ಲಿ ಕುಂತವ್ರೆ, ತುಂಬಾ ಚೆನ್ನಾಗಿ ಆಡಿದ್ರು. ಆಕ್ಚುಲಿ ಈ ಸಾಂಗ್ನ ನಾನೆಲ್ಲೋ ಒಂದ್ ಕಡೆ ಹೊರಗಡೆ ಹೋಗಿದ್ದೆ ಟ್ರಿಪ್ಪು. ಅವಾಗ ನಮ್ಮ ಡೈರೆಕ್ಟರ್ ಮತ್ತು ಇವರೆಲ್ಲ ಇನ್ನೊಬ್ಬರ ಕೈಲಿ ಆಡ್ಸಿದ್ರು, ಮೆಹಬೂಬ್ ಅಂತ ಒಬ್ಬ ಚೆನ್ನಾಗಿ ಆಡಿದ್ರು. ಆಮೇಲೆ ಬಂದ್ಮೇಲೆ ಅಣ್ಣ ಸೂಪರ್ ಆಡಿಸ್ಬಿಟ್ಟು ಅಂದ್ರು. ಹಾಕ್ರಪ್ಪ ಕೇಳೋಣ ಅಂದೆ. ಕೇಳಿಸಿದಾಗ ನನ್ಗೆ ಯಾಕೋ ಪಾಪ ಅವರು ಒಂದು ಸ್ಮೂತ್ ವಾಯ್ಸಲ್ಲಿ ಆಡಿದ್ರು, ನನಗೆ ಅಷ್ಟು ಸಮಾಧಾನ ಆಗಿಲ್ಲ. ಹಾಗೆ ಹೇಳಿದೆ, ನನಗೆ ಯಾಕೆ ಸೆಟ್ ಆಗ್ತಲ್ಲ ಶ್ರೀ, ಇನ್ನೊಬ್ರ ಕೈಲಿ ಆಡ್ಸೋಣ ಅಂದ್ರು. ಅವಾಗ ನಮ್ಮ ರವೀಂದ್ರ ಸರ್ಗೂರ್ ಸರ್ನ ಕರೆಸಿ ವಾಯ್ಸ್ ಆಡಿದಾಗ ಒಂದು ಹೈ ಪಿಚ್ಚಲ್ಲಿ ಆಡಿದ್ರು. ನಿಜವಾಗ್ಲೂ ತುಂಬಾ ಮೂಡ್ ಬಂತು. ಸೊ ಹಾಗಾಗಿ ನಾನು ಅಷ್ಟೇ ಈ ಸಿನಿಮಾದಲ್ಲಿ ಯಾವುದು ಕಾಂಪ್ರಮೈಸ್ ಮಾಡಲ್ಲ. ಕೆಲವೊಂದು ಟೈಮಲ್ಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟದ್ದು ಲೊಕೇಶನ್ ಕಾಂಪ್ರಮೈಸ್ ಇದು ಸೆಟ್ ಆಗಲ್ಲ, ಇನ್ನೂ ಬೇರೆ ನೋಡೋಣ ಅಂತ ಹಂಗಾಗ್ಬಿಟ್ಟು ಇಡೀ ಸಿನಿಮಾ ನಾವು 120 ದಿವಸ ಶೂಟಿಂಗ್ ಮಾಡಿದ್ದೀವಿ. ಎಲ್ಲೆಲ್ಲ ಅಂತ ಹೇಳಿದ್ರೆ, ಫಸ್ಟ್ ಶೆಡ್ಯೂಲ್ ಸಕಲೇಶ್ಪುರ, ಅಲ್ಲಿ ಸೆಟ್ ಹಾಕಿದ್ರು. ಅದಾದ್ಮೇಲೆ ಹೊರ್ನಾಡ್ ಶೂಟಿಂಗ್ ಮಾಡಿದ್ರು, ಅಲ್ಲೂ ಸೆಟ್ ಹಾಕಿದ್ರು. ಅದಾದ್ಮೇಲೆ ನಮ್ಮ ಕನಕಪುರ ರೋಡು ಮತ್ತೆ ನೆಲಮಂಗಲ, ಈ ಥರ ಎಲ್ಲೆಲ್ಲಿ ಸುಮಾರು ಫಾರೆಸ್ಟ್ಗಳು ಶೂಟಿಂಗ್ ಮಾಡಿದ್ರು. ಕೆಲವೊಂದು ಕಡೆ ಫಾರೆಸ್ಟ್ ಅಲ್ಲಿ ಶೂಟಿಂಗ್ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ. ಒಂದು ಸೀನಲ್ಲಿ ಸುಮಾರು ಎಲ್ಲ ಗುಡಿಸಲು ಬೆಂಕಿ ಇಕ್ಬೇಕು. ಫಾರೆಸ್ಟ್ ಆಫೀಸರ್ ಕೇಳ್ಕೊಂಡ್ರೆ ರೀ ಪರ್ಮಿಷನ್ ಕೊಡಲ್ಲ ಅಂದ್ಬಿಟ್ರು. ಯಾಕೆ ಸರ್, ಸುತ್ತಮುತ್ತ ಪ್ರಾಣಿಗಳು ಇರ್ತವೆ, ನೀವು ಬೆಂಕಿ ಇಟ್ಟು ಹಚ್ಬಿಟ್ಟು ಹೋದ್ರೆ ಇಡೀ ಕಾಡು ಹತ್ಕೊಂಡ್ರೆ ನಾವೇನ್ ಮಾಡೋದು ಅಂತ. ಬಟ್ ನಮ್ ಕತೆ ಬೇಕಾಯ್ತು. ಆಮೇಲೆ ನಮ್ಮ ಫ್ರೆಂಡ್ ಪ್ರಶಾಂತ್ ಅಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕ ನಿಂತ್ಕಲ್ ಅಂತ, ಅಲ್ಲಿ ಅವ್ರದ್ದೊಂದು 50 ಎಕರೆ ಎಸ್ಟೇಟ್ ಇತ್ತು, ಒಂದಷ್ಟು ಫಾರೆಸ್ಟ್ ಇತ್ತು, ಅದರಲ್ಲಿ ಸೆಟ್ ಆಗಿ ಆ ಸೀನ್ ತೆಗೆದು. ಸೊ ಹಾಗಾಗಿ ಈ ಚಿತ್ರ ಇಲ್ಲ ತನಕ ಚೆನ್ನಾಗಿ ಮೂಡ್ ಬರ್ಬೇಕಂದ್ರೆ ಅದಕ್ಕೆ ಮೇಯ್ನ್ ಒಬ್ಬ ರಾಕ್ಷಸ ಇದ್ದಾನೆ, ಅದೇ ಒರಟಶ್ರೀ. ದೊಡ್ಡ ರಾಕ್ಷಸ ಅವನು. ಯಾಕಂತ ಹೇಳಿದ್ರೆ ಸಿನಿಮಾ ಸೆಟ್ಟಲ್ಲಿ ಹೋಗ್ಬಿಟ್ರೆ ನೀವು ನಂಬಲ್ಲ, ಬೆಳಿಗ್ಗೆ 6 ಗಂಟೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 12 ಗಂಟೆ ತನಕ ಅಲ್ಲೇ ಶೂಟಿಂಗ್ ಮಾಡಿ ಅಲ್ಲೇ ಮಲ್ಕೊಳ್ತಾರೆ ಮನುಷ್ಯ. ಅವ್ರು ಬೇಕಾಗಿರೋದು ಒಂದು ದಮ್ಮು ಒಂದು ಟೀ ಅಷ್ಟೇ ಬಿಟ್ರೆ ಇಂಥ ಒಂದು ವ್ಯಕ್ತಿನ ನೋಡಿಲ್ಲ. ಯಾಕಂದ್ರೆ ಈಗ ಕೆಲವು ಡೈರೆಕ್ಟರೇ ನಮ್ ಕ್ಯಾರವನ್ ಕರ್ಸಮ್ಮ ಅದು ಇದು ಅಷ್ಟೇ ಅಂತಾರೆ. ಪಾಪ ನಮ್ ಶ್ರೀ ಆ ಥರ ಏನಿಲ್ಲ, ಹಣ ಗೆಲ್ಬೇಕಂತ ಹೇಳ್ಬಿಟ್ಟು ಆ ಗುಡ್ಸಲಲ್ಲೇ ಪಾಪ ಮಲಗಿದ್ದಾರೆ. ಹಾಗಾಗಿ ಈ ಚಿತ್ರ ಎಷ್ಟು ಮೂಡು ಬರಕ್ಕೆ ಅವ್ರ ಕಾರಣ. ಅದ್ರ ಜೊತೆಗೆ ನಮ್ಮೆಲ್ಲ ಆರ್ಟಿಸ್ಟು, ನಮ್ಮ ಮುನಿಯವ್ರ ಬಗ್ಗೆ ಹೇಳ್ತೀನಿ ಕೇಳಿ. ಹೊರ್ನಾಡಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಜಿಗಣೆಗಳ ಕಾಟ. ಪಾಪ ಗೋಣಿ ಚೀಲ ಹಾಕೊಂಡು ಅಪಾಚಿ ಅಪಾಚಿ ಅಂತ ಅಲ್ಲೇ ಕೂತ್ಕೊಂಡ್ಬಿಡೋರು, ಆಯ್ತಾ? ಸೊ ಆ ಮುನಿಯವರು ಅವ್ರಷ್ಟು 120 ಸಿನಿಮಾ ಮಾಡಿದಾರೆ, ಎಲ್ಲೂ ನಾನು ದೊಡ್ಡ ಆರ್ಟಿಸ್ಟು ಅಂತ ಯಾವತ್ತೂ ಅವ್ರ ಪಾಪ ಇದು ಮಾಡಿಲ್ಲ. ತುಂಬಾ ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಮುನಿಯವರು ನಿಜವಾದ ಅಪ್ಪಾಜಿ ನಿಮ್ಗೆ ಹ್ಯಾಂಡ್ಸಪ್ಪು. ಅದ್ರ ಜೊತೆಗೆ ನಮ್ಮ ಸೌಜನ್ಯ, ಸೌಜನ್ಯ ಹೆಂಗಂತ ಹೇಳಿದ್ರೆ, ಇಲ್ಲಪ್ಪ ಇದು ನೋಡಿದ್ರಲ್ಲ ಸಿನಿಮಾ ಒಬ್ಬ ರಾಕ್ಷಸ ಇದ್ದಾನೆ ನಮ್ಮ ನಾಗೇಶ್ ಅಂತ. ಪಾಪ ಅವನು ಒಂದು ಶಾರ್ಟ್ ಅಲ್ಲಿ ಸೌಜನ್ಯನಿಗೆ ರಿಯಲ್ ಆಗಿ, ಯಾಕಂದ್ರೆ ಕೆಲವೊಂದು ಪಾತ್ರಗಳು ನಮ್ಮ ಶ್ರೀ ಅವರು ಕಾಂಪ್ರಮೈಸ್, ರಿಯಲ್ ಆಗಿ ಆ ಶೂ ಕಲರ್ ಬದಿ ಒಂದು ಶಾರ್ಟ್ ಇದೆ, ಆ ಹೊಡೆದಕ್ಕೆ ಆ ಟೀ ಎಸ್ಟೇಟ್ ಅಲ್ಲಿ ಬಿದ್ದ್ಬಿಟ್ಟು ಕೈಯೆಲ್ಲ ಫುಲ್ಲು ಬ್ಲಡ್ ಬಂದ್ಬಿಡ್ತು. ಸಾರ್ ಸಾರ್ ಅಂತ ಬಂದು ಸೌಜನ್ಯ, ಏನಮ್ಮ ಅಂದ್ರೆ, ಮೂರ್ತಿ ಸರ್ ಏನ್ ಸರ್ ಇದೆಲ್ಲ ಬ್ಲಡ್ ಅಂದ್ರು. ನಿಮ್ಗೆ ನ್ಯಾಷನಲ್ ಅವಾರ್ಡ್ ಬೇಕಾ, ಬರುತ್ತೆ ಹೋಗ್ ಅಂದೆ ನಾನು. ಸೊ ಹಂಗೆ ನೀವು ಮಾಡೋ ಪಾತ್ರ ಅದು ಸ್ಕ್ರೀನ್ ಮೇಲೆ ಬೇರೆ ತರ ಕಾಣುತ್ತೆ. ಹಂಗಾಗ್ಬಿಟ್ಟು ನಮ್ಮ ಸೌಜನ್ಯ ತುಂಬಾ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇನ್ನೊಂದು ನಮ್ಮ ಮಟಣ, ಅವ್ರು ನೋಡಿದ್ರೆ ನಿಜವಾದ ವಯಸ್ಸಾಗಿಲ್ಲ ರೀ, ಹೆಂಗವರು ಈ ನಮ್ಮ ಕಿಟಿದೊಂದು ಇಂಟರಾಕ್ಷನ್ ಫೈಟ್ ಮಾಡ್ಬೇಕಾದ್ರೆ ಸುಮಾರು 120 ಅಡಿ ಹೈಟಲ್ಲಿ ಮೇಡಮ್ ರೋಪ್ ಹಾಕೊಂಡು ನೀರಲ್ಲಿ ಬಿದ್ರು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಮಟಣ ನಿಜವಾಗ್ಲೂ ಹ್ಯಾಂಡ್ಸ್ ಅಪ್. ಯಾಕಂದ್ರೆ ಅವ್ರು ಯಾವ ಸಿನಿಮಾದಲ್ಲಿ ಆ ಥರ ಮಾಡಿಲ್ಲ. ಮಟನೂ ಅಷ್ಟೇ, ಪಾಪ ಅವ್ರು ಯಾವತ್ತೂ ನಮ್ಮ ಸಿನಿಮಾದಲ್ಲಿ ನಾನೇನೋ ಬಂದು ಆಕ್ಟ್ ಮಾಡ್ತೀನಿ ಅಂತ ಮಾಡಿಲ್ಲ, ನನ್ನ ಸಿನಿಮಾ ಗೆಲ್ಲಬೇಕಂತ ಆಕ್ಟಿಂಗ್ ಮಾಡೋದು. ಜೊತೆಗೆ ನಮ್ಮ charishma, charishma ಬಗ್ಗೆ ತುಂಬಾ ಇದೆ, ಒಂದ್ ಎರಡು ಹೇಳ್ತೀನಿ ಅಷ್ಟೇ.
ಫಸ್ಟ್ ನಮ್ಮ ಆಫೀಸ್ ಬಂದು charishma ಅವರು, ನಾವು ಹೀರೋಯಿನ್ಗಳೆಲ್ಲ ಸೆಲೆಕ್ಷನ್ ಮಾಡ್ತಾ ಇದ್ರು. charishma ಬಂದ್ಬಿಟ್ಟು ಒಂದು ಚಿಕ್ಕ ಒಂದು ಆಕ್ಟಿಂಗ್ ಮಾಡಿದ್ರು, ಆ ಚಾಮುಂಡಿ ತಾಯಿದು ಒಂದು ಆಕ್ಟಿಂಗ್ ಮಾಡಿದ್ರು. ಅದು ನೋಡಿ ನಾನು ಸೀನೆ ಬೆಚ್ಚಬಿದ್ಬಿಟ್ಟು ನಮ್ಮ ಆಫೀಸ್ ರೂಮಲ್ಲಿ, ಏನಮ್ಮ ಇಷ್ಟು ಚೆನ್ನಾಗಿ ಮಾಡ್ತೇನೆ ಅಂತೇಳಿ. ಅದಾದಮೇಲೆ charishmaಗೆ ನಾವು ಚಾನ್ಸ್ ಕೊಟ್ಟು ಸಕಲೇಶ್ವರ ಶೂಟಿಂಗ್ ಬಂದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಎಷ್ಟು ಜನ ನಮ್ಮ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ರು ಅವರೆಲ್ಲಕ್ಕಿಂತ ನಿಜವಾಗ್ಲೂ ತುಂಬಾ ಅದ್ಭುತ ಆಕ್ಟಿಂಗ್ ಮಾಡಿದ್ದಾರೆ charishma ಅವರು. ಆಮೇಲೆ ಯಾವತ್ತು ನನ್ನ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡ್ದಾರಲ್ಲ, ಇಂಥ ದಿವಸ ಶೂಟಿಂಗ್ ಬಾರಮ್ಮ ಅಂತ ಹೇಳಿದ್ರೆ ನಮ್ಗಿಂತ ಮುಂಚೆ ಅಲ್ಲಿ ಬಂದು ಕೆಲ್ಸಕ್ಕೆ ಏನ್ 100% ಫೀಲ್ ಮಾಡ್ತಿದ್ರು. ಸೊ ಹಾಗಾಗಿ charishma ನಿಜರು ನಮ್ಮ ಸಿನಿಮಾಗೆ ನಿಂದು ತುಂಬಾ ಕೊಡುಗೆ ಇದೆ. ತುಂಬಾ ಮುಂದಿನ ದಿನ ಒಳ್ಳೆ ನಟಿ ಆಗ್ತೀಯ, ಕೋರ ಸಿನಿಮಾದಲ್ಲಿ ನೀನು ಗೆಲ್ಬೇಕಂತ ಹೇಳಿ ನಾನು ನಿನಗೆ ಅಭಿನಂದಿಸ್ತೀನಿ. ಮತ್ತೆ ನಮ್ಮ ಗಣೇಶ್ ರಾವ್ ಸಾಹೇಬರು, ಗಣೇಶ್ ರಾವಣ್ಣವರು ಒಂದು ಅಘೋರಿ ಪಾತ್ರ ಮಾಡಿದ್ದಾರೆ. ಅವರು ಪಾಪ ತುಂಬಾ ಅಚ್ಚುಕಟ್ಟಾಗಿ ಮಾಡೋರಲ್ಲ, ಸೀನಿಯರ್ ಆರ್ಟಿಸ್ಟ್ ಹೇಳ್ಕೊಳಂಗಿಲ್ಲ. ಮತ್ತೆ ಇನ್ನು ಯಾರಾದ್ರಪ್ಪ ನಮ್ಮವ್ರು ಒಂಚೂರು ಜಾಗ್ರತೆ ನೋಡ್ಕೊತೀನಿ.
ಅಲ್ಲ ಸರ್, ಎಲ್ಲ ಗೊತ್ತಾಗ್ತಿದೆ.
ಸೊ ಮೇಡಮ್ ಎಲ್ಲ ಮಾಡಿದ್ದಾರೆ. ಒಟ್ಟಾರೆ ಸಿನಿಮಾ ಬಂದು ತುಂಬಾ ಕಂಟೆಂಟ್ ಬಗ್ಗೆ ಮಾಡ್ತೀನಿ.
ಕಂಟೆಂಟ್ ಬಗ್ಗೆ, ಸಿನಿಮಾ ಕಂಟೆಂಟ್ ಬಗ್ಗೆ.
ಸಿನಿಮಾ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾದಲ್ಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಮತ್ತೆ ಕಮರ್ಷಿಯಲ್ ಇದೆ. ಪ್ರತಿಯೊಂದು ಸೀನ್ ಟು ಸೀನು ನೀವು ಥಿಯೇಟ್ರಲ್ಲಿ 2 ಅವರ್ ಕುತ್ಕೊಂಡ್ಬಿಟ್ರೆ ಸಿನಿಮಾ ಹೋಗೋದೇ ಗೊತ್ತಲ್ಲ. ಈಗ ನಾನು ಒಂದ್ ಹೇಳ್ತೀನಿ ಕೇಳಿ, ಯಾವುದೇ ಸಿನಿಮಾ ಮಾಡಿದ್ರೇನು ನಾವೇನೇ ನನ್ನ ಸಿನಿಮಾ ಸೂಪರ್ ಮಗ ಅಂತ ಹೇಳಿದ್ರೇನು, ಬಟ್ ನನ್ನ ಮಾತು ಯಾರು ಕೇಳಲ್ಲ. ಥಿಯೇಟ್ರಲ್ಲಿ ಬಂದು ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡ್ಕೊಂಡು ಈಚೆ ಬಂದಾಗ ಆಡಿಯನ್ಸು ಅವ್ರ ಬಾಯಲ್ಲಿ ಬರ್ಬೇಕು ಸಿನಿಮಾ ಚೆನ್ನಾಗಿದೆ ಅಂತ. ಸೊ ಹಾಗೆ ನನ್ನ ಸಿನಿಮಾ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ, 3 ಜನ ಆಡಿಯನ್ಸ್ ಇರ್ತಾರೆ. ಯಾರಪ್ಪ ಅಂತಂದ್ರೆ ನಮ್ಮ ಹುಡುಗನ ಒಬ್ಬ ಕಳಿಸ್ತೀವಿ, ಏ ಮಗ ಎಲ್ಲ ಸಿನಿಮಾ ನೋಡ್ರೋ ಬೆಳಗ್ಗೆ ಸೂಪರ್ ಅಂತ ಹೇಳ್ರೋ ಮೀಡಿಯಾಗ ಅಂತ ಹೇಳೋದು ಒಂದು ಆಡಿಯನ್ಸು. ಇನ್ನೊಬ್ರು ಸಿನಿಮಾ ನೋಡಿ ಗುರು ಹೋಗಿ ಗುರು ಪರವಾಗಿಲ್ಲ ಸಿನಿಮಾ ಏನೋ ಮಾಡೋದು ಒಬ್ಬ ಆಡಿಯನ್ಸು. ನಿಜವಾದ ಆಡಿಯನ್ಸು ಸಿನಿಮಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾರೆ. ಸೊ ನಮ್ಮ ಸಿನಿಮಾ ನೋಡಿ ಈಚೆ ಬಂದ್ರೆ ಸೂಪರ್ ಸಿನಿಮಾ ಅಂತ ಹೇಳ್ತಾರೆ, ಅದು ನನಗೆ ನಿಜ ನಂಬಿಕೆ ಇದೆ, ಆಯ್ತಾ?
Super, super.
so ಹಾಗಾಗಿ ಈ ಸಿನಿಮಾ ಆಲ್ಮೋಸ್ಟ್ ನಮ್ದು ಎಲ್ಲ ವರ್ಕ್ ಎಲ್ಲ ಮುಗೀತು. ಈಗ ಫೈನಲ್ ರೀ ರೆಕಾರ್ಡಿಂಗ್ ಚೆನ್ನೈಲಿ ಒಂದು ಅದ್ಭುತ ಟೀಮು, ಅನಿರುದ್ಧ ಟೀಮ್ ಕಡೆಯಲ್ಲಿ ರೀ ರೆಕಾರ್ಡಿಂಗ್ ಮಾಡಿಸಿದೀವಿ. ಮತ್ತೆ ಅದಕ್ಕೆ ನಮ್ಮ ಇವರು ಎಡಿಟಿಂಗ್ ಬಂದು ಗಿರೀಶ್ ಅವರು ತುಂಬಾ ತುಂಬಾ ಅದ್ಭುತ. ಅಂದ್ರೆ ಗಿರೀಶ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ತಲೆ ತಿನ್ನೋದು ಆಫೀಸಲ್ಲಿ, ಏನಪ್ಪ ಏನಪ್ಪ ಇಲ್ಲ ಸರ್ ಏನೋ ಮಾಡೋಣ ಬಿಡಿ ಸರ್ ಅಂತೇಳಿ ಕೂಲ ಮಾಡಿದ್ದಾರೆ. ಇನ್ನೇನು ಏಪ್ರಿಲ್ ಎಂಡಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ವಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಸಿನಿಮಾದ ಮೇಲೆ ಖಂಡಿತವಾಗ್ಲೂ ಸಿನಿಮಾ ತುಂಬಾ ಅದ್ಭುತ ಮೂಡ್ ಬಂದಿದೆ. ಮತ್ತೆ ಈ ಸಿನಿಮಾಗೆ ನಾವು ಮಾಡ್ಬೇಕಾದ್ರೆ ತುಂಬಾನೇ ಕಷ್ಟಪಟ್ಟಿದ್ವಿ. ಯಾಕಂದ್ರೆ ನಾನು ಸಿಂಪಲ್ ಆಗಿ ಮಾಡೋಣ ಅಂತ ಹೇಳಿ, ಬಟ್ ಅದು ಸ್ಟಾರ್ಟ್ ಮಾಡಿದ್ಮೇಲೆ ಅದು ಬೇರೆ ಲೆವೆಲ್ಗೆ ಹೋಗ್ಬಿಡ್ತು. ಇಷ್ಟೆಲ್ಲ ಆಯ್ತು. ಕೊನೆಯದಾಗಿ ಒಬ್ಬ ನನ್ನ ತಮ್ಮ ಇದ್ದಾನೆ, ಅವನ ಬಗ್ಗೆ ಮಾತಾಡ್ತೀನಿ ಈಗ, ಆಯ್ತಾ? ಸೊ ಈ ಸಿನಿಮಾಗೆ ನಾಯಕ ನಟ ಅಂತ ಯಾರು ಹುಡುಕೊಂಡೋದಲ್ಲ, ಯಾರು ಬಂದವರಲ್ಲ, ಇವನ್ನೇ ನಾಯಕ ಮಾಡ್ಬೇಕಂದ್ರೆ ನಾನು ಕಿಟ್ಟಿನ ನಾಯಕ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಕಿಟ್ಟಿಲಿ ಒಂದು ಪವರ್ ಇದೆ. ಅವ್ನು ನೋಡ್ರೆ ಮೊದಲೇ ಒಳ್ಳೆ ಕಾಡು ಮನ್ಸನ್ ತರ ಇರ್ತಾನೆ, ಹೈಟು ವೆಯ್ಟು ಫಿಟ್ಟು, ಆಮೇಲೆ ಖಡಕ್ ಬಾಡಿ, ಇದೆಲ್ಲ ಯಾವ್ದೋ ಡೈಗುಳ ಹೊಡಿಯೋದೆಲ್ಲ ಎಕ್ಸ್ಟ್ರಾಡಿನರಿ ಮಾಡ್ತಾನೆ. ಸೊ ಹಾಗಾಗಿ ನಂಗೆ ಅನ್ನಿಸ್ತು ನಿಜವಾಗ್ಲೂ ಈ ನನ್ನ ಕೋರ ಸಿನಿಮಾಗೆ ಈ ಸಬ್ಜೆಕ್ಟ್ಗೆ ಕಿಟ್ಟಿ ಬಿಟ್ರೆ ಇನ್ಯಾರು ಹೀರೋ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಕಿಟ್ಟಿನ ಹೀರೋ ಮಾಡ್ಲೇಬೇಕಂತ ಹೇಳ್ಬಿಟ್ಟು ಅವನಿಗೆ ನಾವು ಸೆಟ್ಟಲ್ಲಿ ನಾನು ಸಿ ಸರ್ ಬೈದಿದ್ವಿ. ಯಾಕಂದ್ರೆ ಅವ್ನ ನನ್ನ ತಮ್ಮನೇ ಬೈದಿದ್ದೀವಿ. ಯಾಕಂದ್ರೆ ಯಾವುದೇ ಒಬ್ಬ ಮೇಷ್ಟ್ರು ವಿದ್ಯಾರ್ಥಿಗೆ ಹೊಡೆದು ಬಡದ್ರೆ ಆ ವಿದ್ಯಾರ್ಥಿ ರ್ಯಾಂಕ್ ಸ್ಟೂಡೆಂಟ್ ಆಗೋರು. ಹಂಗಾಗ್ಬಿಟ್ಟು ಕೋರ ಸಿನಿಮಾ ರಿಲೀಸ್ ಆದ್ಮೇಲೆ ನಿಜವಾಗ್ಲೂ ಕಿಟ್ಟಿ ನೀನು ಒಂದು ಮಿನಿಮಮ್ 5 ಸಿನಿಮಾ ಬುಕ್ ಆಗುತ್ತೆ, ಒಳ್ಳೆ ಒಂದು ನಾಯಕ ನಟ ಆಗ್ತೀಯ. ಬಟ್ ನಾಯಕ ನಟ ಆದ್ರ ಜೊತೆಗೆ ಪ್ರತಿಯೊಂದು ಜವಾಬ್ದಾರಿನ ಕೈಲಿ ಇಟ್ಕೋಬೇಕು, ಪ್ರತಿಯೊಂದು ಜವಾಬ್ದಾರಿನ ಕೈಲಿ ಇಟ್ಕೊಂಡು ನೀನು ಹೋಗ್ಬೇಕು. ಸೊ ಹಾಗಾಗಿ ಕೆಲವು ಹೀರೋಗಳಷ್ಟೇ ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ, ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಆ ಪ್ರೊಡ್ಯೂಸರ್ ಎಲ್ಲಿ ದುಡ್ಡು ತರ್ತಾನೆ, ಎಷ್ಟು ಕಷ್ಟ ಅಂತ ಪ್ರೊಡ್ಯೂಸರ್ ಗೊತ್ತಿರ್ತದೆ, ಆಯ್ತಾ? ಸೊ ನಿನಗಷ್ಟೇ ಯಾರು ಅನ್ನ ಹಾಕಿರ್ತಾರೋ ಅವ್ರನ್ನ ಕೊನೆ ತನಕ ಮರಿಬೇಡ, ಜ್ಞಾಪಕದಲ್ಲಿ ಇಟ್ಕೋ, ಚೆನ್ನಾಗಿ ಮಾಡು, ಒಂದಲ್ಲ 100 ಸಿನಿಮಾ ಮಾಡು, ಆಯ್ತಾ? ನೀನು ಈ ಪ್ಯಾನ್ ಇಂಡಿಯಾ ಲೆವೆಲ್ ಬೆಳಿ, ನಮ್ಮ ಆಶೀರ್ವಾದ ಯಾವಾಗ ಇದ್ದೇ ಇರ್ತದೆ. ಸೊ ಹಾಗಾಗಿ ಮತ್ತೆ ನಮ್ಮ ನಾಯಕರು ಒಂದು ಪಾತ್ರ ಮಾಡಿದ್ರು. ನಿಜ ಪಾಪ ನಮ್ಮ ಆರ್ಯ ಕಾಲಲ್ಲಿ ಶೂ ಕಾಲಲ್ಲಿ ಒದ್ದಿರೋ ಸೀನು ಎಕ್ಸ್ಟ್ರಾಡಿನರಿ ಸೀನು, ನಾವು ಹೇಳಂಗಿಲ್ಲ. ಅವರೆಲ್ಲ ಪಾಪ ಶೂ ಕಾಲಲ್ಲಿ ಹೊಡಿತಿದ್ರೆ ಅಣ್ಣ ಇನ್ನೂ ಹೊಡೀರಿ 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 ಅನ್ನೋ ಈ ನಮ್ಮ ಶ್ರೀ ಮತ್ತೆ ಏ ಗುರು ಸರಿ ಇನ್ನೊಂದು ಟೇಕ್ ಮಾಡಿ ಇನ್ನೊಂದು ಟೇಕ್ ಮಾಡೋರು ಪಾಪ ಅದ್ರ ಜೊತೆಗೆ ಎಲ್ಲ ಮಾಡಿದರೆ. ನಾನು ನನ್ನ ಇಡೀ ಏನ್ ನಮ್ಮ ಸಿನಿಮಾ ಇಲ್ಲಿ ಟೆಕ್ನಿಕಲ್ ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲ ನಾನು ನಿಜವಾಗ್ಲೂ ತುಂಬಾ ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನಮ್ಮ ಕ್ಯಾಮ್ರಾಮ್ಯಾನ್ ಸೆಲ್ವಮು, ಹಿಂದೆ ನನ್ನ ಸ್ಲಮ್ ಮೂವಿಗೆ ಅವರೇ ಕ್ಯಾಮ್ರಾಮ್ಯಾನ್ ಆಗಿದ್ರು, ಅವ್ರದ್ದು ನಮ್ದು ಬಾಂಡಿಂಗ್ ಚೆನ್ನಾಗಿತ್ತು. ನನ್ನ ಸಿನಿಮಾಗೆ ಸೆಲ್ವಮೇ ಬರ್ಬೇಕಂತ ಹೇಳ್ಬಿಟ್ಟು ನಾನು ಕ್ಯಾಮ್ರಾಮನ್ ಕರ್ಕೊಂಡೆ. ಅವ್ರು ನಿಜವಾಗ್ಲೂ ನೋಡಕ್ಕೆ ಅದೇನು ಹೇಳ್ತಾರಲ್ಲ, ಕೀರ್ತಿ ಚಿಕ್ಕದಾರು ಮೂರ್ತಿ ದೊಡ್ಡವರು, ಆ ಥರ ನಮ್ಮ ಸೆಲ್ವಮ್ ಅವರು ಎಕ್ಸ್ಟ್ರಾಡಿನರಿ ಕ್ಯಾಮ್ರಾಮನ್. ಕನ್ನಡದಲ್ಲಿ ಆಲ್ಮೋಸ್ಟ್ ಒಂದು 20 ಸಿನಿಮಾ ಮಾಡಿದ್ದಾರೆ, ತಮಿಳ್ ಮಾಡಿದ್ದಾರೆ. ಸೆಲ್ವಮ್ ಅಷ್ಟೇ, ಅವರಷ್ಟೇ, ಯಾವುದೇ ಸೆಟ್ಟಲ್ಲಿ ಏನೇ ಕೆಲಸ ಆಗಿರ್ಲಿ ಅದೆಲ್ಲ ಬಿಟ್ಟು ಶಕ್ತಿ ಮೀರಿ ಕೆಲಸ ಮಾಡ್ತಿದ್ರು. ಸೊ ಅದಾದ್ಮೇಲೆ ನಮ್ಮ ಫೈಟ್ ಮಾಸ್ಟ್ರು ಚಿನ್ನಿ ಮಾಸ್ಟ್ರು, ಚಿನ್ನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಚಿನ್ನ ಅನ್ಸ್ತದೆ. ಒಂದೊಂದು ಶಾಟು ಚಿನ್ನದಂಗೆ ಅವರು ಮೇಕಿಂಗ್ ಮಾಡಿದ್ದಾರೆ. ನಮಗೆ ಸಿನಿಮಾದಲ್ಲಿ ಫಸ್ಟ್ ಎನರ್ಜಿ ಬಂದಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಫೈಟ್ ಮಾಡ್ಬೇಕು ನಮ್ಮ ಚಿನ್ನಿ ಮಾಸ್ಟರ್ ಯಾವಾಗ ಸೆಟ್ಟಿಗೆ ಬಂದ್ರು ಅವಾಗ ಇನ್ನೂ ಜಾಸ್ತಿ ಎನರ್ಜಿ ಆಯ್ತು ನಮ್ಮ ಸಿನಿಮಾಗೆ. ಹಾಗಾಗಿ ನಮ್ಮ ಚಿನ್ನಿ ಮಾಸ್ಟ್ರು, ರವಿವರ್ಮ ಸರ್ ಅವರಿಬ್ರು ಜೊತೆ ಕೆಲಸ ಮಾಡಿದವರು. ನಮ್ಮ ಸೆಟ್ಗೆ ರವಿವರ್ಮ ಸರ್ ಬಂದಿದ್ರು. ಒಂದು ನಿಜವಾಗ್ಲೂ ಒಂದು ಒಳ್ಳೆ ಪ್ಲಾನ್ ಮಾಡ್ಕೊಂಡು ಸಿನಿಮಾನ ಮಾಡಿದ್ದಾರೆ. ನಿಜವಾಗ್ಲೂ ಇಡೀ ಈ ಸಿನಿಮಾ ತಂಡಗೆ ನಾನು ನಮಸ್ಕಾರ ಸಲ್ಲಿಸ್ತೀನಿ. ಮತ್ತೆ ನೋಡಿ, ಒಂದ್ ಹೇಳ್ತೀನಿ ಕೇಳಿ, ನೀವಿಲ್ಲಂದ್ರೆ ಸಿನಿಮಾ ಇಲ್ಲ.
Cinema ಅಂದ್ರೆ ನೀವಿಲ್ಲ, ಆಯ್ತಾ? ಸೊ ಹಾಗಾಗ್ಬಿಟ್ಟು ನಿಮ್ಮೆಲ್ಲರೂ ಪಾತ್ರ ಪ್ರೀತಿ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಯಾರು ದುಡ್ಡುಗೋಸ್ಕರ ಸಿನಿಮಾ ಮಾಡಿದವರಲ್ಲ, ಪ್ರೀತಿಗೋಸ್ಕರ ಬಂದು ಸಿನಿಮಾ ಮಾಡಿದವರು. ಸೊ ಕೆಲವೊಂದು ಟೈಮಲ್ಲಿ ನಾವು ಸ್ವಲ್ಪ ಕೋಪಿಷ್ಟ ಏನೋ ತಪ್ಪ ಕಂದಿದ್ರೆ ಕ್ಷಮಿಸ್ಬಿಡಿ, ಯಾರು ಅದನ್ನ ಇದು ಮೈಂಡಲ್ಲಿ ಹಾಕೋಬಿಡಿ. ಯಾಕಂದ್ರೆ ನಾವು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡು. ಹಾಗಾಗಿ ಈ ಸಿನಿಮಾದಲ್ಲಿ ಸಾಕಷ್ಟು ನಾವು ತುಂಬಾ ಕಷ್ಟಪಟ್ಟಿದ್ವಿ. ಈ ಒಂದು ಸಾಂಗ್ ತೆಗಿಬೇಕಾದ್ರೆ ಚಿಕ್ಕಮಂಗ್ಳೂರಲ್ಲಿ ಒಂದು ಸುಮಾರು 3-4 ಕಿಲೋಮೀಟರ್ ಕಾಡಲ್ಲಿ ಹೋಗ್ಬೇಕಾಯ್ತು. ಅದೆಲ್ಲ ಜಿಗಣೆಗಳು, ಹಳ್ಳ ಕೊಳ್ಳ, ಕ್ಯಾಮ್ರಾಗಳೆಲ್ಲ ಎತ್ಕೊಂಡು ಹೋಗ್ಬೇಕಾಯ್ತು. ಸೊ ಆ ಥರ ಎಲ್ಲ ಎತ್ಕೊಂಡು ಹೋಗಿ ತುಂಬಾ ಕಷ್ಟಪಟ್ಟು ಸಿನಿಮಾನ ಮಾಡಿದ್ದಾರೆ. ಒಟ್ಟಾರೆ ಹೇಳ್ಬೇಕಾದ್ರೆ ಕೋರ ಬಂದ್ಬಿಟ್ಟು, ಕೋರ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಕೋರ ಮಾರ ಬೀರ ಅಂತ ಬುಡಕಟ್ಟ ಜನ ನಮ್ಮ ಹೆಸರು ಬರ್ತದೆ. ಆ ಟೈಟ್ಲ್ ಕೋರ. ಮತ್ತೆ ನಮ್ಮ ಕೊರಗಜ್ಜ ಸ್ವಾಮಿ ಆಶೀರ್ವಾದ, ನಮ್ಮ ಕೊರಗಜ್ಜ ಸ್ವಾಮಿನ ನಮ್ಮ ಸಿನಿಮಾದಲ್ಲಿ ಕೋಲಾಲ ಮಾಡಿಸಿದ್ದೀವಿ. ನಿಜವಾದ ಒಂದು ಮೈ ಜುಮ್ಮು ಅಂತ ಒಂದು ಸನ್ನಿವೇಶಗಳು. ಸೊ ಹಾಗಾಗಿ ನನ್ನ ತಂದೆ ತಾಯಿ ರತ್ನಮ್ಮ ಮೂವೀಸು, ಸೊ ಅವರ ಒಂದು ಪ್ರೀತಿ ಆಶೀರ್ವಾದದಲ್ಲಿ ಈ ಸಿನಿಮಾ ಮಾಡಿದ್ದೀನಿ. ನಾನು ಎಲ್ಲ ಚಾಲೆಂಜ್ ಏನು ಗೊತ್ತಾ, ಎಷ್ಟಾದ್ರು ಖರ್ಚಾಗಲಿ ನಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಒಳ್ಳೆ ಸಿನಿಮಾ ಮಾಡಬೇಕು. ಸೊ ಹಂಗಾಗ್ಬಿಟ್ಟು ಈ ಸಿನಿಮಾ ಗ್ಯಾರಂಟಿ ಖರ್ಚಿದೆ. ಹಾಗಾಗ್ಬಿಟ್ಟು ಈ ಸಿನಿಮಾಗೆ ನಾನು ಎಷ್ಟು ಬಜೆಟ್ ಖರ್ಚು ಮಾಡಿದ್ದೀನಿ ಅಂತಂದ್ರೆ, ಒಂದು ದೊಡ್ಡ ಹೀರೋಗೆ ಏನ್ ಖರ್ಚು ಮಾಡಿರ್ತಾರೋ ಬಜೆಟ್ ಅಷ್ಟು ಖರ್ಚು ಮಾಡಿದ್ದೀನಿ. ನಾನು ನಂಬರ್ ಹೇಳಲ್ಲ, ಸಿನಿಮಾ ರಿಲೀಸ್ ಆದ್ಮೇಲೆ ಹೇಳ್ತೀನಿ. ಸೊ ಎಲ್ಲೂ ನಾನು ಕಾಂಪ್ರಮೈಸ್ ಆಗಿಲ್ಲ. ನೀವು ನೋಡ್ಬೋದು, ನನ್ನ ಸಿನಿಮಾದಲ್ಲಿ 80% ಫುಲ್ ಸೆಟ್ ವರ್ಕ್ ಹಾಕಿದ್ದೀನಿ. ಸೊ ಹಂಗಾಗ್ಬಿಟ್ಟು ನಂದು ಸ್ವಲ್ಪ ಪ್ಯಾಷನ್, ಯಾಕಂದ್ರೆ ಹಿಂದೆ ಸ್ಲಮ್ ಸಿನಿಮಾ ಮಾಡಿದ್ದೆ, ಅದು ಸ್ವಲ್ಪ ಕೈ ಸುಟ್ಕೊಂಡಿದ್ದೆ, ಅನುಭವಗಳಾಯ್ತು. ಏನಪ್ಪಾ ಸ್ಲಮ್ ಸಿನಿಮಾ ನಮ್ಮನ್ನು ಡಬ್ಬಾ ಆಯ್ತು, ರಿಲೀಸ್ ಆಗಿ 1 ರೂಪಾಯಿ ಬಂದಿಲ್ಲ ಅಂತೇಳಿ ನಾನು ತುಂಬಾ ಅಪ್ಸೆಟ್ ಆಗಿದೆ. ಬಟ್ ಒಂದ್ ಗೊತ್ತಾಯ್ತು, ಯಾವತ್ತು ಮನುಷ್ಯನಿಗೆ ಅನುಭವ ಇರ್ಬೇಕು, ಅನುಭವ ಕೆಟ್ಟ ಮೇಲೆ ಬುದ್ಧಿ ಬರ್ತದಲ್ಲ. ಸೊ ಹಾಗಾಗಿ ನಾನು ಕೆಟ್ಟದ ಮೇಲೆ ಈ ಎರಡನೇ ಸಿನಿಮಾ 10 ಇಯರ್ಸ್ ಆಯ್ತು, 10 ವರ್ಷಕ್ಕೆ ಕೋರ ಮಾಡಿದೀನಿ. ಈ ಸಿನಿಮಾ ನಿಜವಾಗ್ಲೂ ನಾನೇನು ನಮ್ಮ ಮುಂದೆ ರಾಕ್ಷಸ ಶ್ರೀ, ಆ ರಾಕ್ಷಸ ಬಂದ್ಮೇಲೆ ಇದನ್ನ ಬೇರೆ ಲೆವೆಲ್ ತಗೊಂಡೋಗ್ಬಿಟ್ರು. ಹಾಗಾಗಿ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಎಲ್ಲ ಪತ್ರಿಕೆ ಮಾಧ್ಯಮ ದಯವಿಟ್ಟು ನಮ್ಮ ಸಿನಿಮಾದ ಬಗ್ಗೆ ಒಂದು ಒಳ್ಳೆ ಪ್ರಚಾರ ಮಾಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಯಾಕಂದ್ರೆ ಪ್ರತಿ ವಾರ 12 ಸಿನಿಮಾ ರಿಲೀಸ್ ಆಗ್ತಿದೆ, ಅದ್ರ ಜೊತೆಗೆ ನಮ್ದು ರಿಲೀಸ್ ಆಗುತ್ತೆ. ನಿಮ್ಮೆಲ್ಲ ಪ್ರೀತಿ ಆಶೀರ್ವಾದ ಮಾಡಬೇಕು. ಮತ್ತೆ ಇವತ್ತು ನನ್ನ ಬರ್ತಡೇ ವಿಶ್ ಮಾಡಕ್ಕೆ ಹಲವಾರು ಹೋರಾಟದ ಮುಖಂಡರು, ಲೀಡರ್ಗಳು ಬಂದಿದ್ದೀರಾ. ಮತ್ತೆ ಇಡೀ ಉತ್ತರ ಕರ್ನಾಟಕ, ನಮ್ಮ ಬಿಜಾಪುರ, ಜಮಖಂಡಿ, ಭದ್ರಾವತಿ, ಶಿವಮೊಗ್ಗ ಎಲ್ಲ 30 ಜಿಲ್ಲೆಯಿಂದ ಬಂದಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ದಯವಿಟ್ಟು ಇವತ್ತು ಏನ್ ನಾವು ಆಡಿಯೋ ಲಾಂಚ್ ಮಾಡಿದ್ವಿ, ಇನ್ನೂ 2 ಸಾಂಗ್ ಇದೆ, ಇನ್ನೊಂದು ಲವ್ ಸಾಂಗ್ ಇದೆ, ಇನ್ನೊಂದು ಪ್ಯಾಥೋಸ್ ಸಾಂಗ್ ಇದೆ, ಅದು ರಿಲೀಸ್ ಮಾಡ್ತೀವಿ. ಅದಾದ್ಮೇಲೆ ಟ್ರೈಲರ್ ರಿಲೀಸ್ ಮಾಡ್ತೀವಿ. ಟ್ರೈಲರ್ ಇನ್ನೊಂದು ದೊಡ್ಡ ಮಟ್ಟಕ್ಕೆ ರಿಲೀಸ್ ಮಾಡಿ ಇಮಿಡಿಯೇಟ್ ಆಗಿ ಟ್ರೈಲರ್ ರಿಲೀಸ್ 20 ದಿವಸಕ್ಕೆ ನಾನು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸೂಪರ್ ನಿರ್ಮಾಪಕರೇ, ನಿಮ್ಮ
ಬೇರೆ ಏನಾದ್ರು ಕೇಳೋದಿದ್ರೆ ಪತ್ರಿಕೆ ಕೇಳ್ಬೋದು.
ಅಲ್ಲ, ಎಲ್ಲ ಡಿಟೇಲ್ ಆಗಿ ನೀವೇ ಮಾತಾಡಿದ್ದೀರಾ.
ಇಲ್ಲ ಮೇಡಮ್, thank you.
ನಿಮ್ಮ ಮಾತಲ್ಲಿ ಎಷ್ಟು ಎಕ್ಸ್ಟ್ರಾಡಿನರಿ ಎಷ್ಟೆಲ್ಲ ಯೂಸ್ ಮಾಡಿದ್ರು ಅಷ್ಟು ಎಕ್ಸ್ಟ್ರಾಡಿನರಿ ಆಗಿ ನಿಮ್ ಜೇಬ್ ತುಂಬಲಿ ಈ ಸಿನಿಮಾ ಮೂಲಕ ಅಂತ ನಾನು ವಿಶ್ ಇದೀವಿ.
ಖಂಡಿತ ಮೇಡಮ್, ನಾವೇನ್ ಗೊತ್ತಾ, ಒಬ್ಬ ನಿರ್ಮಾಪಕ ಗೆದ್ರೆ 1000 ಜನ ಆರ್ಟಿಸ್ಟ್ ಟೆಕ್ನಿಷಿಯನ್ಗಳು ಊಟ ಮಾಡ್ಬೋದು. ಸೊ ಹಂಗಾಗ್ಬಿಟ್ಟು ನಾವು ಹೇಳಿದಿಷ್ಟು, ಇವತ್ತು ವರ್ಷದಲ್ಲಿ 100 ಜನ ಹೊಸಬ್ರು ಸಿನಿಮಾ ಮಾಡ್ತಾರೆ. ಆ ಹೊಸಬ್ರು ಸಿನಿಮಾ ಅಂದ್ರೆ ಹಲವಾರು ತಂತ್ರಜ್ಞರು ಜೀವನ ಮಾಡ್ತಾರೆ.
ಖಂಡಿತ ಖಂಡಿತ.
ಹಾಗಾಗ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗುತ್ತೆ.
ಕೋರಾಗೆ ಸೂಪರ್ ಆಗುವಂತ ಎಲ್ಲ ವಿಚಾರಗಳು ಇದೆ sir.
Thank you, thank you.
ಧನ್ಯವಾದಗಳು ಸರ್.
ಯಾರ ಹೆಸರು ಬರ್ತಿರೋ ದಯವಿಟ್ಟು ಯಾರೋ ಬೇಜಾರು ಮಾಡ್ಕೋಬೇಡಿ. ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮ ಸಿನಿಮಾ, ಇಷ್ಟೊಂದು ಜನ ಇದ್ದೀರಾ, ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಳ್ಳಿ, ಹೆಸರು ಮಿಸ್ ಆಗಿದೆ. ನಮಸ್ಕಾರ.